ಶಾಲೆಯಲ್ಲಿ ಊಹೆ ಮಾಡಲು ಸಾಧ್ಯವಾದಂಥ ಒಂದು ದೊಡ್ಡ ಸಮಾರೋಹ ನಡೀತಾ ಇದೆ. ಇದು ನಮ್ಮ ಕನಸಲ್ಲಿ ಕೂಡ ಕಂಡಿರಲಿಲ್ಲ. ಎಷ್ಟೊಂದು ಭಾರತದ ಎತ್ತರದವರೆಗೂ ಮತ್ತು ವಿಶ್ವದಲ್ಲೇ ಹೆಸರು ಪಡೆದಂಥ ಗಣ್ಯಾದಿ ಗಣ್ಯ ವ್ಯಕ್ತಿಗಳು ನಮ್ಮ ಶಾಲೆಗೆ ಬಂದಿದ್ದಾರೆ ಅಂದರೆ ನಮ್ಮ ನಿಮ್ಮೆಲ್ಲರ ಒಂದು ಪುಣ್ಯ ಅಂತ ಹೇಳ್ಬೋದು, ಮಕ್ಕಳ ಒಂದು ಪುಣ್ಯ ಅಂತ ಹೇಳ್ಬೋದು. ಈ ಒಂದು ಸಂದರ್ಭದಲ್ಲಿ ಈಗ ಹೋದ ವರ್ಷ SSLC ವಿದ್ಯಾರ್ಥಿಗಳಲ್ಲಿ ಪ್ರಥಮ ಹೆಚ್ಚು ಅಂಕಗಳು ಪಡೆದಂಥ ಒಂದು ಪ್ರತಿಭಾವಂತ ಪುರಸ್ಕಾರವನ್ನು ಈಗ ನಾನು ಮಂಡಿಸ್ತೀನಿ. ಅದರ ಪ್ರಕಾರ ಮಕ್ಕಳು ಬಂದು ಇಲ್ಲಿ ಪುರಸ್ಕಾರವನ್ನು ಗಣ್ಯ ವ್ಯಕ್ತಿಗಳಿಂದ ಸ್ವೀಕಾರ ಮಾಡಬೇಕಂತ ಅವರಲ್ಲಿ ಮನವಿ. ಮೊದಲನೇದಾಗಿ ಶ್ರೀಮತಿ ಸುಮಿತಾ ಮಂಜುನಾಥ್ ಸ್ಮರಣಾರ್ಥವಾಗಿ
ಟೀಚರ್ ಆಮೇಲೆ correct sir, go ahead.
Shrimati Sumitra Manjunath ಸ್ಮರಣಾರ್ಥ ಅರ್ಹತಾ ಪ್ರಶಸ್ತಿ ಅಂತ 10ನೇ ತರಗತಿ ಮಕ್ಕಳಿಗೆ ಅವರು ಕೊಟ್ಟಂಥ ಒಂದು ಬಹುಮಾನವನ್ನು ಈಗ 10ನೇ ತರಗತಿ 3 ಜನ ಮಕ್ಕಳಿಗೆ ಡಿವೈಡ್ ಮಾಡಿದೆ, ವಿಭಜನೆ ಮಾಡಿದ್ದಾರೆ. ಮೊದಲನೇದಾಗಿ ಚಂದ್ರಿಕಾ ಅಂತ ಹೋದ ವರ್ಷ SSLCನಲ್ಲಿ ಹೆಚ್ಚು ಅಂಕಗಳು ಪಡೆದಂಥ ಒಂದು ವಿದ್ಯಾರ್ಥಿನಿ ಅಲ್ಲಿ ಬಂದು ಸ್ವೀಕಾರ ಮಾಡಿದ್ದಾರೆ.
ಇಲ್ಲಿ ಬನ್ನಿ ಅಮ್ಮ. ಡಾಕ್ಟರ್ ಗಣೇಶ್ ಮುಂದೆ ಬರ್ಬೇಕಾ? ನೀವೇ
ಬೇರೆಯವರು. ನೆಕ್ಸ್ಟ್ ದ್ವಿತೀಯ ಮತ್ತು
ದುಡ್ಡು ಅನೌನ್ಸ್ ಮಾಡಿ ಎಷ್ಟು ಅಂತ ಹೇಳಿ ಅವರಿಗೆ.
ಇದು ಮೊದಲನೇ ಬಹುಮಾನ 500 ರೂಪಾಯಿ ಈಗ ಕೊಟ್ಟಿದ್ದು ಚಂದ್ರಿಕಾ ಅವರಿಗೆ. ಮತ್ತು ದ್ವಿತೀಯ ಬಹುಮಾನ 300 ರೂಪಾಯಿ ಮೈತ್ರಿ ಅಂತ, ತೃತೀಯ ಬಹುಮಾನ ಮನೋಜ್ ಅಂತ. ಅವರಿಬ್ಬರು ಯಾವುದೋ ಒಂದು ಎಕ್ಸಾಮ್ ಪರೀಕ್ಷೆ ಇರೋದ ಕಾರಣದಿಂದ ಆ ವಿದ್ಯಾರ್ಥಿ ಇವತ್ತು ಹಾಜರಾಗಿಲ್ಲ. ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ಆ ಒಂದು ಬಹುಮಾನ ಕೊಟ್ಟು ಅದಕ್ಕೆ ನಾವು ವ್ಯವಸ್ಥೆ ಮಾಡಿದ್ವಿ. ಅವರು ಬಂದಿಲ್ಲ, ಅವ್ರ ಪರವಾಗಿ ಯಾರಾದರೂ ಬಂದು ವಿದ್ಯಾರ್ಥಿಗಳು ತಗೊಬೋದು. ಮೈತ್ರಿ BV ಬನ್ನಿ, ಯಾರಾದರೂ
ಅದು ಟೀಚರ್ ಕೆಲ ಫ್ರೆಂಡ್ ತಗೊಳ್ಳಿ ಬಿಡಿ, ಅವ್ರ ಮುಂದೆ ಬಂದಾಗ.
ಇಲ್ಲ, ಇಲ್ಲ. ಅದೇ ಬಂಡಳ್ಳಿ ಅಂತ ಗ್ರಾಮದ ಹುಡುಗಿ, ವಿದ್ಯಾರ್ಥಿ ಹುಡುಗಿ, 300 ರೂಪಾಯಿ.
ದುಡ್ಡು ಅಂತ ಹೇಳಿ. ಇಲ್ವಮ್ಮ?
ಇಲ್ಲ, ಇವಳು ದ್ವಿತೀಯ ಬಹುಮಾನವನ್ನು ಪಡ್ಕೊಂಡಿದ್ದ ಮೈತ್ರಿ ಅಂತ. ನಂತರ ಅದೇ ರೀತಿಯಾಗಿ ತೃತೀಯ ಬಹುಮಾನ ಮನೋಜ್ ಕೆ ಅಂತ, ಆ ವಿದ್ಯಾರ್ಥಿ ಕೂಡ ಇವತ್ತು ಪರೀಕ್ಷೆ ಬಂದಿಲ್ಲ. ಆ ಒಂದು ಊರಿನ ಒಂದು 8ನೇ ತರಗತಿ ವಿದ್ಯಾರ್ಥಿ ತಗೊಳ್ತಾರೆ.
ನಂತರ ಎರಡನೆಯದಾಗಿ ಶ್ರೀ ಪ್ರಭಾಕರ್ ಕನ್ನೋಳ್ಕರ್ ಸ್ಮರಣಾರ್ಥ ಅರ್ಹತಾ ಪ್ರಶಸ್ತಿಗಳು. ಅವರು 8ನೇ ತರಗತಿ, 9ನೇ ತರಗತಿ ಮತ್ತು 10ನೇ ತರಗತಿಯಲ್ಲಿ ಹೆಚ್ಚು ಪ್ರತಿಭಾವಂತ ವಿದ್ಯಾರ್ಥಿ ಕ್ಲಾಸ್ ವೈಸ್ ಡಿವೈಡ್ ಮಾಡಿಬಿಟ್ಟು ಪುರಸ್ಕಾರ ಕೊಡ್ತಾರೆ. ಮತ್ತು 8ನೇ ತರಗತಿಯಿಂದ ಲಕ್ಷ್ಮಿ ಎಸ್ ಅಂತ ಹೋದ ವರ್ಷ 8ನೇ ತರಗತಿಯಲ್ಲಿ ಇದ್ದಿದ್ದು, ಆ ಮಗುಗೆ 1500 ರೂಪಾಯಿ ಅಂತ ಬಹುಮಾನ. ನಂತರ ಗಾನಿವಿ ಅಂತ ದ್ವಿತೀಯ ಬಹುಮಾನ 1000 ರೂಪಾಯಿ ಬಹುಮಾನ ಆ ಮಗುಗೆ. ನಂತರ ವೈಷ್ಣವ್ ಅಂತ ತೃತೀಯ ಬಹುಮಾನ 750 ರೂಪಾಯಿ ಬಹುಮಾನ. ಹೋದ ವರ್ಷ 9ನೇ ತರಗತಿಯಲ್ಲಿದ್ದಂಥ ಒಂದು ವಿದ್ಯಾರ್ಥಿಗಳಲ್ಲಿ ಕಲ್ಪನಾ ಚಾವಲ್ ಅಂತ ಮೊದಲನೇ ಬಹುಮಾನ 1500 ರೂಗಳು.
ಇದು ಕೊಟ್ಬಿಡಿ ಆಮೇಲೆ.
ದ್ವಿತೀಯ ಬಹುಮಾನ ಗುಣಶ್ರೀ ಅಂತ 1000 ರೂಪಾಯಿ ಬಹುಮಾನ ಅವ್ರಿಗೆ.
ದೀಪಕ್ ಬೆಳ್ಳೂರು ಸರ್ ಅವ್ರು ಕೊಡಿ, ದೀಪಕ್ ಬೆಳ್ಳೂರು ಅವ್ರು ಕೊಡಿ, ಹೇಳಿ.
ಈಗ ಈ ಬಹುಮಾನ ದೀಪಕ್ ಬೆಳ್ಳೂರು ಸರ್ ಅವರು ನೀಡಲಿದ್ದಾರೆ. ಗುಣಶ್ರೀ ಅಂತ 1000 ರೂಪಾಯಿ ಬಹುಮಾನ ಅವ್ರಿಗೆ. ತೃತೀಯ ಬಹುಮಾನ ರಕ್ಷಿತಾ 750 ರೂಪಾಯಿ ಬಹುಮಾನ ಅವ್ರಿಗೆ. ಹೋದ ವರ್ಷ 10ನೇ ತರಗತಿಯಲ್ಲಿ ಇದ್ದಂಥ ವಿದ್ಯಾರ್ಥಿಗಳಲ್ಲಿ ಮೊದಲನೇದಾಗಿ ಚಂದ್ರಿಕಾ ಎಸ್ ಅಂತ 1500 ರೂಪಾಯಿ ಬಹುಮಾನ. ಮೂರನೇದಾಗಿ ದ್ವಿತೀಯ ಬಹುಮಾನ ಮೈತ್ರಿ BV, ಬಂಡಳಿ ಮಗು, ಅವ್ರ ಪರವಾಗಿ ಆ ಊರಿನ ಮಗು ತಗೊಂಡ್ರೆ. ನಂತರ ತೃತೀಯ ಬಹುಮಾನ ಮನೋಜ್ ಕೆ ಅಂತ ಆ ವಿದ್ಯಾರ್ಥಿ ಪರವಾಗಿ ಕಳಕುಪ್ಪದ ಮತ್ತೊಬ್ಬ 8ನೇ ತರಗತಿ ವಿದ್ಯಾರ್ಥಿ ಸ್ವೀಕಾರ ಮಾಡ್ತಾರೆ. ನಂತರ ಹೋದ ವರ್ಷ 10ನೇ ತರಗತಿ ಹೆಚ್ಚು ಅಂಕಗಳು ಪಡೆದಂತ ಒಂದು ವಿದ್ಯಾರ್ಥಿಗೆ ಪ್ರೊಫೆಸರ್ ಗಣೇಶ್ ಅಂತ ಅವರು ಸ್ವತಃ ಅವರು 10,000 ರೂಪಾಯಿ ಬಹುಮಾನ ಕೊಟ್ಟಿದ್ದಾರೆ. ಆ ಬಹುಮಾನವನ್ನು ಚಂದ್ರಿಕಾ ಎಸ್ ಅವರು ಪಡ್ಕೊಳ್ತಾ ಇದ್ದಾರೆ.
10,000 ರೂಪಾಯಿ ಬಹುಮಾನ ಇದು.
ನೀವು ಬನ್ನಿ, ನೀವು ಬನ್ನಿ, ಜೊತೆ ಬನ್ನಿ. ಚಂದ್ರಿಕಾ ಅವ್ರ ತಂದೆ ಅಲ್ವಾ?
ಹಾಂ.
ಹಾಂ, ಬನ್ನಿ. ಇದು ಪ್ರೊಫೆಸರ್, ಹೇಳಿ, ಪ್ರೊಫೆಸರ್ ಗಣೇಶ್ ಅವರು ಯಾವಾಗ ಬಂದಿದ್ರು ಏನು ಅಂತ ಹೇಳಿ ಅವ್ರಿಗೆ. ಹಾಂ, ನೀವು ಹೇಳಿ, ಪ್ರೊಫೆಸರ್ ಗಣೇಶ್ ಅವ್ರು ಬಂದು.
ಮತ್ತೆ
ನೀವು ಹೇಳಿ.
ಈ ಪ್ರೊಫೆಸರ್ ಗಣೇಶ್ ಅವರು ಮೊದಲು ನಮ್ಮ ಶಾಲೆಗೆ ಒಂದ್ಸರಿ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಈ ಒಂದು ಶಾಲೆಯಲ್ಲಿ
ಗಣೇಶಯ್ಯ.
ಗಣೇಶಯ್ಯ ಅಂತ. ಅವರು ಕೃಷಿ ವಿಜ್ಞಾನವರು.
ಕೃಷಿ ವಿಜ್ಞಾನಿ.
ಅವರು ಬಂದು ನಮ್ಮ ಶಾಲೆ ಬಗ್ಗೆ ಎಲ್ಲ ವೀಕ್ಷಣೆ ಮಾಡಿ, ನಮ್ಮ ಶಾಲೆ ಒಂದು ಸ್ವಚ್ಛತೆ ಬಗ್ಗೆ, ಪರಿಸರ ಬಗ್ಗೆ ತುಂಬ ಖುಷಿ ಆಗ್ಬಿಟ್ಟು ಇಲ್ಲಿನ ಒಂದು ವಿದ್ಯಾರ್ಥಿಗಳಿಗೆ ಒಂದು ಬಹುಮಾನ ಕೊಡೋದಕ್ಕೆ ತುಂಬ ಹೃದಯಪೂರ್ವಕವಾಗಿ ಅವರು ಮುಂದೆ ಬಂದಿದ್ದಾರೆ. ಇವತ್ತು ಅವರು 10,000 ರೂಪಾಯಿ ಒಂದು ಈ ಮಗುಗೆ ವಿದ್ಯಾರ್ಥಿ ಬಹುಮಾನವಾಗಿ ಕೊಡ್ತಾ ಇದ್ದಾರೆ.
Please, Ganesh. I said from one KNG to another KNG. So it's a KNG, KNG is the score. ನೀವು ಇಬ್ರು ಬನ್ನಿ, ಇಬ್ರು ಬನ್ನಿ.
ಅವರು ಕೂಡ ಈ ಒಂದು 10ನೇ ತರಗತಿಯಲ್ಲಿ ಹೆಚ್ಚು ಅಂಕ ಪಡೆದಂತ ಒಂದು ವಿದ್ಯಾರ್ಥಿಗೆ ಮತ್ತೆ 3,000 ರೂಪಾಯಿ ಬಹುಮಾನ ಕೊಟ್ಟಿದ್ದಾರೆ. ಅದು ಕೂಡ ಈ ಚಂದ್ರಿಕಾ ಅವರೇ ಪಡ್ಕೊಂಡಿದ್ದಾರೆ. ಅವರಿಗೆ ನೀಡಬೇಕಂತ ಗಣ್ಯರಲ್ಲಿ ಪ್ರಾರ್ಥನೆ.
ಕೆ.ಆರ್. ವಿದ್ಯಾ ಪರವಾಗಿ ಪ್ರಸನ್ನ ಭಟ್ ಅವರು ಕೊಡ್ತಾ ಇದ್ದಾರೆ.
ಕೆ.ಆರ್. ವಿದ್ಯಾ ಅವರು ಬಂದಿಲ್ಲ, ಅವರ ಪರವಾಗಿ ಪ್ರಸನ್ನ ಭಟ್ ಸರ್ ಅವರು ಬಹುಮಾನವನ್ನ ನೀಡ್ತಾ ಇದ್ದಾರೆ. ಅದೇ ರೀತಿಯಾಗಿ ವೆಂಕಟೇಶ್ ಅಯ್ಯಂಗಾರ್ ಅವರು ಪ್ರತಿ ವರ್ಷ ಕೂಡ SSLCನಲ್ಲಿ ಮೊದಲನೇ, ದ್ವಿತೀಯ ಮತ್ತು ತೃತೀಯ ಬಂದಂಥ ಒಂದು ಪುರಸ್ಕಾರ ಬಂದಂಥ ಒಂದು ವಿದ್ಯಾರ್ಥಿ, ಹೆಚ್ಚು ಅಂಕಗಳು ಪಡೆದಂಥ ವಿದ್ಯಾರ್ಥಿಗಳಿಗೆ ಬಹುಮಾನ ಕೊಡ್ತಾರೆ. ಪ್ರತಿ ವರ್ಷ 5,000-5,000. ಅದರಲ್ಲಿ ಮೂರನೇ ಬಹುಮಾನ ಚಂದ್ರಿಕಾ ಇವರು ಪಡ್ಕೊಂಡಿದ್ದಾರೆ, 2,200 ರೂಪಾಯಿ.
ನಿಮಿಷ ಈ ಕಡೆ ತಿರ್ಗಮ್ಮ ಚಂದ್ರಿಕಾ, ಒಂದು ನಿಮಿಷ ಈ ಕಡೆ.
ಅದೇ ರೀತಿಯಾಗಿ ದ್ವಿತೀಯ ಬಹುಮಾನ ಮೈತ್ರಿ BV ಅಂತ ಬಂಡಳ್ಳಿ ಮಗು, ಅವ್ರ ಪರವಾಗಿ ಅವರ ಒಂದು ಊರಿನ ವಿದ್ಯಾರ್ಥಿ ಪಡ್ಕೊತಾರೆ. ನಂತರ ದ್ವಿತೀಯ ಬಹುಮಾನ ಮನೋಜ್ ಕೆ ಅಂತ, SSLC ಹೆಚ್ಚು ಅಂಕ ಪಡೆದಂಥವ್ರು ಹೋದ ವರ್ಷ, ಅವರಿಗೆ 1,150 ರೂಪಾಯಿ ಬಹುಮಾನ. ನಂತರ ಶ್ರೀ ಪಿ ಕೇಶವಮೂರ್ತಿ ಸ್ಮರಣಾರ್ಥವಾಗಿ ಅವರು ಆಲ್ರೌಂಡ್ ಸ್ಕೂಲಲ್ಲಿ ಯಾರು ಲೀಡರ್ಶಿಪ್, ನಾಯಕತ್ವವನ್ನು ವಹಿಸಿದ್ದು ಹೆಚ್ಚಿನ ಒಂದು ಶಾಲೆಯ ಪ್ರಗತಿಯಲ್ಲಿ ತಾವು ಕೂಡ ಸಹಕಾರ ನೀಡಿದ್ದಾರೆ ಅಂತ ಒಂದು ವಿದ್ಯಾರ್ಥಿಗಳಿಗೆ, ಇಬ್ಬರು ವಿದ್ಯಾರ್ಥಿಗಳಿಗೆ ಬಹುಮಾನ ಕೊಟ್ಟಿದ್ದಾರೆ. ಮೊದಲನೇ ವಿದ್ಯಾರ್ಥಿ ಶಿವಕುಮಾರ್, 10ನೇ ತರಗತಿ, ಅವರಿಗೆ 1,000 ರೂಪಾಯಿ ಬಹುಮಾನವನ್ನು ನೀಡಿದ್ದಾರೆ. ಅವ್ರು ಬಂದು ಪಡ್ಕೊಬೇಕಂತ, ಬಟ್ ಅವ್ರ ಆರೋಗ್ಯ ಜ್ವರ ಇತ್ತು, ಅವ್ನು ಬಂದಿಲ್ಲ ವಿದ್ಯಾರ್ಥಿ, ಆ ಪರವಾಗಿ ಬೇರೆಯವ್ರು ಪಡ್ಕೊತಾರೆ.
ಗಣೇಶ್.
All round development to show leadership.
Congratulations.
ಇವ್ರು ಬದಲು ಶಿವಕುಮಾರ್ ಬದಲು ಇವ್ರು ತಗೊಳ್ತಾ ಇದ್ದಾರೆ. ಶಿವಕುಮಾರ್ಗೆ ಹೇಳ್ಬೇಕಪ್ಪ.
ಹೇಳ್ಬಿಡಿ.
ನೆಕ್ಸ್ಟ್ ಎರಡನೇ ಬಹುಮಾನ ಸುಭಾಷಿಣಿ, 1000 ರೂಪಾಯಿ ಬಹುಮಾನ ಪಡ್ಕೊಂಡಿದ್ದಾರೆ.
ಅಲ್ಲಿ.
ನಂತರ
ಚಂದ್ರಿಕಾರವರು ಇಲ್ಲಿಗೆ ಬಂದಿದ್ದಾರೆ. ಸೊ ಅವ್ರನ್ನ ಒಂದೆರಡು ಮಾತನ್ನು ಹೇಳಬೇಕು ಅಂತೇಳಿ ಅವ್ರನ್ನ ಕೇಳ್ತಾ ಇದ್ದೆ.
ಎಲ್ಲರಿಗೂ ಶುಭ ಮಧ್ಯಾಹ್ನ. ನಾನು ಈ ಸ್ಥಾನದಲ್ಲಿ ಇರಬೇಕಾದರೆ ಮುಖ್ಯ ಕಾರಣ ಶಿಕ್ಷಕರು ಮತ್ತು ನಮ್ಮ ತಂದೆ ತಾಯಿ ಮತ್ತು ಈ ಪುರಸ್ಕಾರ. ಆದ್ದರಿಂದ ನಾನು ಪ್ರಥಮ ಸ್ಥಾನ ಪಡೆದು ಇಲ್ಲಿ ಈ ಸ್ಥಾನದಲ್ಲಿ ನಿಲ್ತಿರುವೆನು. ಈ ಸ್ಥಾನದಲ್ಲಿ ನಾನು ಇರಬೇಕಾದ ಕಾರಣ ನಾನು ನಿಮಗೆ ತಿಳಿಸಿದ್ದೀನಿ. ನೀವು ಮುಂದೆ ಒಂದು ಗುರಿ ಇಟ್ಟುಕೊಂಡು ಶಿಕ್ಷಕರು ಹೇಳಿದ ದಾರಿಯಲ್ಲಿ ನಡೆಯಬೇಕೆಂದು ನಾನು ನಿಮಗೆ ತಿಳಿಸಿಕೊಡುತ್ತೇನೆ.
ಮುಂದೆ ಏನು ಮಾಡಬೇಕು?
ಮುಂದೆ ನಾನು ಈಗ ಸೈನ್ಸ್ PCMB ತಗೊಂಡಿದ್ದೀನಿ. ನಾನು ಮೆಡಿಕಲ್ ಅಲ್ಲಿ ಮುಂದೆ ಮಾಡಬೇಕೆಂದು ನಿರ್ಧರಿಸಿರುವೆನು. Thank you. ನಮ್ಮ ಶಾಲೆ ನಮ್ಮ ಹೆಮ್ಮೆ.